ಸುಸ್ತಾಗೋಯ್ತು ನನಗಂತೂ ನಿಜ. ಎಲ್ಲ ಜರ್ನಿ ಇದು ಮಾಡ್ತಾರಲ್ಲ, ಏನೋ ಟ್ರಾವೆಲ್ ಮಾಡಿ ನಮಗೆ ಒಂದು ಕಂಟೆಂಟ್ ಕೊಟ್ಟು ಅಲ್ಲಿನ ಪರಿಸರ, ಆಚಾರ ವಿಚಾರ ಎಲ್ಲ ತೋರಿಸ್ತಾರೆ. ಮತ್ತು ಬೇರೆ ಬೇರೆ ದೇಶಕ್ಕೆ ಹೋಗ್ತಾರೆ, ಬೆಟ್ಟ ಕಾಡು ಗುಡ್ಡ ಅಂಥ ಪ್ರದೇಶಕ್ಕೆಲ್ಲ ಹೋಗಿ ಟ್ರಾವೆಲ್ ಮಾಡ್ತಾರಲ್ಲ, ನಿಜ ಅಂಥವ್ರಿಗೆಲ್ಲ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ ನಾನಂತೂ. ಅಂಥವ್ರಿಗೆ ಅಂಥವ್ರ ವೀಡಿಯೋನ ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಅಂಥವ್ರನ್ನ ನಿಜ ಬೆಳೆಸಿ. ನಮಗೋಸ್ಕರ ಎಷ್ಟು ಕಷ್ಟಪಡ್ತಾರೆ, ಬೆಟ್ಟ ಗುಡ್ಡನೆಲ್ಲ ಹತ್ತುತ್ತಾರೆ, ಅಂಥವ್ರಿಗೆಲ್ಲ ಲೈಕ್ಸು ಕಮೆಂಟು ಕೊಡಲೇಬೇಕು. ನನಗೆ ಇವತ್ತು ಅನುಭವ ಆಗ್ತಿದೆ ನೋಡಿ, ಇದೊಂದು ಇಷ್ಟು ಹತ್ತಕ್ಕೆ ಎಷ್ಟು ಕಷ್ಟ ನನ್ನ ಪಟ್ಟೆ, ಅಪ್ಪ ಬೇಡಪ್ಪ ಸಾಕಪ್ಪ ಅನ್ನಷ್ಟು ನನಗೆ ಸುಸ್ತಾಯಿತು. ಪಾಪ ಅವ್ರಿಗೇನು ಅನ್ಬೇಕು ನಿಜ. ಅಂಥವ್ರಿಗೆ ಟ್ರಾವೆಲ್ ಮಾಡಿ ಬ್ಲಾಗ್ ಮಾಡ್ತಾರಲ್ಲ ಅಂಥವ್ರಿಗೆಲ್ಲ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಹ್ಯಾಟ್ಸ್ ಆಫ್ ಹೇಳೋಕ್ಕೆ ನಿಜ ಇಷ್ಟಪಡ್ತೀನಿ. ಸುಸ್ತಾಯಿತು ನನಗಂತೂ. ತೋರಿಸ್ತೀನಿ ಈಗ ದೇವಸ್ಥಾನನ. ಅಲ್ಲೆಲ್ಲ ಮೊದಲು ಇಲ್ಲೆಲ್ಲ ಪರ್ಮಿಷನ್ ಇತ್ತು, ಅಚ್ಚುಕಟ್ಟಾಗಿ ಕಟ್ಟೆ ಮೇಲೆಲ್ಲ ಕೂತ್ಕೊತಾ ಇದ್ದೆ, ಒಂದು ರೌಂಡೆಲ್ಲ ದೇವಸ್ಥಾನ ಸುತ್ತಾ ಇದ್ದು. ಈಗ ಅದಕ್ಕೆಲ್ಲ ಪರ್ಮಿಷನ್ ಇಲ್ಲ, ಅದೇ ಬೇಜಾರು. ನೋಡಿ ನೋಡಿ ಭಯ ಆಗುತ್ತೆ ಮೊಬೈಲಲ್ಲಿ ಬಿದ್ದೋಗ್ಬಿಡುತ್ತೋ ಅಂದ್ಬಿಟ್ಟು. ನೋಡಿ ಅವ್ವಾ ಎಷ್ಟು ಚಂದ ಇದೆ ನೋಡಿ ನಂದಿ.
தீர்த்தம் கொடுக்குறேங்க வா முன்னாடி.
ಹೌದಾ? ಓಕೆ. ಇಳಿಯೋದೇನೋ ಈಸಿ, ಹತ್ತೋದೇ ಕಷ್ಟ. ಮುಖಾಂತರ ಟ್ರಾವೆಲ್ ಮಾಡಿ ಹೊಸ ಹೊಸ ಪ್ರಪಂಚ ತೋರಿಸಿ, ಬೆಟ್ಟ ಗುಡ್ಡ ಕಾಡು ಪ್ರದೇಶ ಎಲ್ಲ ತೋರಿಸಿ, ಅವರು ಅಲ್ಲಿ ಸ್ಟ್ರಗಲ್ ಮಾಡ್ತಾರಲ್ಲ ಅಂತ ಅಂಥವ್ರಿಗೆಲ್ಲ ಮಾದಪ್ಪ ಒಳ್ಳೇದು ಮಾಡಲಿ. ಎಲ್ಲ ಯೂಟ್ಯೂಬ್ ಯೂಟ್ಯೂಬ್ ಬ್ಲಾಗರ್ಸ್ ಎಲ್ಲ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಪ್ರಸಾದ ಕೌಂಟ್ರು, ಪ್ರಸಾದ ತೊಗೊಳ್ಬೇಕು ನಾನು ಲೆಕ್ಕ. ಸಿಕ್ಕಾಪಟ್ಟೆ ರಶ್ ಇದ್ದಾರೆ, ಒಂದೇ ಕಡೆ ಏನೋ ಕೊಡ್ತಾರದು, ಎಲ್ಲ ಕೂತಿದ್ದಾರೆ ನೋಡಿ. ಮಹಿ ಹೋಗು.
ಪ್ರವೀಣ ಎಲ್ಲಿ? ಅವನೇ ತಗೊಂಬರ್ಲಿ ಬಿಡು. ಕಲ್ಲಿ ದುಡ್ಡು ಕೊಟ್ಟು ತರಿಸ್ಕೊಂಡೆ ಲಾಡನ್ನ. ನೋಡಿ, ನೀರಿನ ವ್ಯವಸ್ಥೆ ಎಲ್ಲ ಇದೆ. ಆನೆ ಇಲ್ಲ ನೋಡಿ. ರಥನ ವಾಶ್ ಮಾಡ್ತಾ ಇದ್ದಾರೆ ನೋಡಿ, ರಥನ ವಾಶ್ ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ಅದ್ರ ಮೇಲೆ ದೇವರು ಕುಂಡ್ರಿಸಿ ಒಂದು ಗೋಪುರ ಥರ ಮಾಡ್ತಾರೆ ಅಂತ ಅನ್ಕೊತೀನಿ. ಇಷ್ಟ ಐತೆ. ಗೊತ್ತಿರಲಿಲ್ಲ ದೇವರು ಇಷ್ಟು ಬೇಗ ಎತ್ತುತ್ತಾರೆ ಅಂದ್ಬಿಟ್ಟು. ಆಮೇಲೆ ಹಿಡಿಯೋಣ ಅಂದ್ಕೊಂಡೆ, ಆವಾಗ ತೋರಿಸಿದ ಅಷ್ಟೇ. ಮರ ನೋಡಿ ಎಷ್ಟು ಚೆನ್ನಾಗಿದೆ. ಆನೆನೂ ಇಲ್ಲ. ಆವಾಗಲೇ ವಿಡಿಯೋ ಮಾಡಿದ್ದಕ್ಕೆ ಇದಾಯಿತು. ಮೋಸ್ಟ್ಲಿ ಗುಡಿಸ್ಕೊಂಡು ತೊಗೊಂಡು ಬರ್ತಾ ಇರೋದು, ಇಲ್ಲ ಗುಡಿಸ್ಕೊಂಡು ರೋ ತಾಳ್ಬೆಟ್ಟದಿಂದ ಅಮ್ಮ ರೋಡ್ ಗುಡಿಸ್ಕೊಂಡು ಬಂದಿರ್ತಾರೆ, ಏನು ಮಾಡಿರ್ತಾರೆ?
ಇಲ್ಲ ಇಲ್ಲ, ರೋಡ್ ಕೊಡಿಸ್ಲಿಲ್ಲ. ತಾಳ್ ಬೆಟ್ಟದಿಂದ ಹೋಗ್ತಾ ಬಂದು ರೇಸ್ ಕೊಡ್ತಾವ್ರೆ.
ಹೌದಾ?
ಫುಲ್ಲು ಬೆಟ್ಟನ ಇದ ದೇವಸ್ಥಾನ ಮುಂದೆ ಕೊಡ್ತಾರೆ.
ಹೌದಾ? ಇಷ್ಟು ಜನ ನೋಡಿ.
ಕೊರಕೆ ಇದು ಅದೇನೋ.
ಮುಖ ತೋರ್ಸಪ್ಪ. ಆ ಕಳ್ಳ ಕಳ್ಳ ಇದ್ದಂಗಿದ್ಯಾ ನೋಡಿ. ಅಮ್ಮ ಮಗನ ವಾತ್ಸಲ್ಯ ತುಂಬಿ ತುಂಬಿ ಹರಿತಾ ಇದೆ. ತೊಡೆ ಮೇಲೆ ಹೊಣಸ್ಕೊಂಡು ಅವನು ಡ್ಯೂಟಿ ನೋಡ್ತಾ ಇದ್ದಾನೆ. ಅದೃಷ್ಟನೋ ಗೊತ್ತಿಲ್ಲ. ನೋಡಿ, ದೂರದಿಂದ ನಿಮ್ಗೆ ತೋರಿಸ್ದೆ, ಆಗಲೇ ಹತ್ರದಲ್ಲಿ ಬಂದರು ನೋಡಿ. ಈ ರೀತಿ ಅಲ್ಲಿಂದ ನಡ್ಕೊಂಡು ಬಂದಿರೋದು. ಅಮ್ಮ ಎಲ್ಲಿಂದ ನಡ್ಕೊಂಡು ಬಂದಿರೋದು? ಅಮ್ಮ ಎಲ್ಲಿಂದ ನಡ್ಕೊಂಡ್ ಬಂದಿರೋದು? ಗುಂಡ್ಲುಪೇಟೆ. ಇದೆಲ್ಲ ಏನಮ್ಮ? ಏನು ಏನು? ಹೌದಾ? ಏನಂದ್ರಮ್ಮ? ಅರ್ಥ ಆಯ್ತಾ?
ಗುಂಡ್ಲುಪೇಟೆ, ಚಾಮರಾಜನಗರ, ಬಂಡೀಪುರ, ಬಂಡೀಪುರ ಇಂದ.
ಗುಂಡ್ಲುಪೇಟೆಯಿಂದ ಬಸ್ಸಲ್ಲಿ ಬಂದಿರೋದು. ಇದು ಏನಕ್ಕೆ ಅಂತ ಗೊತ್ತಾಗ್ಲಿಲ್ವಲ್ಲ ಮತ್ತೆ.
ಕಾಣಲ್ಲ ಕಟ್ರೆ.
ಆಹಾ, ಯಾರೆಲ್ಗಲ ಬ ಕನ್ನಡನೇ ಯಾಕೋ ಮರ್ತ್ಬಿಟ್ಟಂಗೆ ಆಗೋಗಿದೆಯಲ್ಲಪ್ಪ ನನ್ನ ಕತೆ. ನೋಡಿ, ಯಾರಿಗೆಲ್ಲ ಬಾಯಲ್ಲಿ ನೀರು ಬರ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ. ಎಳ್ಚಿ ಹಣ್ಣು ಯಾರಿಗೆಲ್ಲ ಇಷ್ಟ ಇದೆ ಅವರೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಬಾಯಲ್ಲಿ ನೀರು ಬರ್ತಾ ಇದೆಯಾ? ನನಗಂತೂ ಬರ್ತಾ ಇದಪ್ಪ. ಆಹಾ, ಹಿಡ್ಕೊಮ್ಮ ಪ್ರವೀಣ್, ಹಿಡ್ಕೊ. ಟ್ರೈ ಮಾಡ್ತೀನಿ, ಸ್ವಲ್ಪ ಹಿಡ್ಕೊಳ್ರು ಅಂದರೆ ಯಾರೂ ಹಿಡ್ಕೊಂಡಿಲ್ಲ.
ಹಾಂ, ಆಯ್ತು.
ಅದಕ್ಕೆ ಇಲ್ಲಿ ಇದಿತ್ತು, ಯಾವುದು ಏನಂತಾರೆ ಇದಕ್ಕೆ, ಗಾಡಿ ಗಾಡಿ ಮೇಲೆ ಇಟ್ಬಿಟ್ಟು.
ಹೋಯ್ತಾ ಇಲ್ವಾ? ಹೌದಾ? ಮತ್ತೆ ಹೆಂಗೆ ಮಾಡೋದು?
ಸ್ಕೂಲ್ ಟೈಮಲ್ಲಿ ಯಾರೆಲ್ಲ ಎಲ್ಚಿ ಹಣ್ಣು ತಿಂತಾಯಿದ್ರಿ ಅವರೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಹೇಳಿ ಯಾರೆಲ್ಲ ತಿಂತಾಯಿದ್ರಿ ಅಂತ ಹೇಳಿ, ಓಕೆನಾ? ನಾನು ನಾಲ್ಕಣಿ ಹತ್ತು ಪೈಸೆ ಹಂಗೆಲ್ಲ ಕೊಟ್ಟು ತಿಂತಾಯಿದ್ದು. ಹಿಡ್ಕಪ್ಪ, ತಿಂಡಿ ತೊಗೊತಾ ಇದ್ದಾರೆ.
ಹ್ಮ್ ಅಮ್ಮ, ಇದು ಹತ್ತು ತಗೊಳ್ಳೋಣ,
ಹ್ಞೂ, ಯಾವ್ದು ನಿನ್ನ ಇಷ್ಟ ಬಂದು ತಕ.
ಕೊಬ್ಬರಿ ಮಿಠಾಯಿ,
ನೂರು ರೂಪಾಯಿ ಕೊಟ್ಬಿಡಿ. ಗೀತಾ,
ಕೊಬ್ಬರಿ ಮಿಠಾಯಿ ಅಲ್ವಾ?
ಇದೇ ಕೊಡಿ, ಚೆನ್ನಾಗಿರೋದು ಹಾಕಿ, ಚೆನ್ನಾಗಿರೋದು ಹಾಕಿ.
ಹ್ಞೂ, ಓಕೆ, ಚೆನ್ನಾಗಿದೆ ಫ್ರೆಂಡ್.
ಇನ್ನೇನು ತಕತೀಯ? ಇನ್ನೇನು ಬೇಕಪ್ಪ?
ಅಷ್ಟೇ. ಎಷ್ಟಾಯ್ತು? ಫೋನ್ಪೇ ಮಾಡೋಣ? ನೂರೈವತ್ತಾ? ಅಮ್ಮ, ಬೇರೆ ಏನಾರು ಬೇಕನಮ್ಮ? ಬರ್ಫಿ ಬೇಕನಮ್ಮ?
ಎಲ್ಲ ಬರ್ಪಿ.
ಗೀತಾ.
ವಾ, ಚಾರ್ಜಿಂಗೇ ಖಾಲಿ ಆಗ್ತದೆ. ದರ್ಶನ ಎಲ್ಲ ಮುಗೀತು, ಈಗ ಮನೆ ಕಡೆ ದಾರಿ. ನನ್ಗೊಂದ್ಸಲಿ ಉಗೆ ಅಂದ್ರಪ್ಪ, ಉಗೆ ಉಗೆ ಉಗೆ.
ಉಗೇ ಉಗೇ
ಮಾದಪ್ಪನ್ಗೊಂದ್ಸಲಿ ಉಗೆ ಅಂದ್ರಪ್ಪ
ಉಗೇ, ನಾವಿಬ್ರೇ.
ಅನ್ನೋದು ಎಲ್ರು ಅವ್ರವ್ರ ಮನ್ಸಲ್ಲಿ ಅನ್ಕೊಂತಾರೆ. ನಮ್ಮನೆ ನಮ್ಮನೆ ಮಕ್ಕಳನ್ನ ಬಿಟ್ಕೊಡ್ಬಾರ್ದಲ್ಲ, ಅದಕ್ಕೆ.
ಬಿಣಿ, ಹಾಂ ಬಿಣಿ.
ಹಾಂ, ಹೌದಾ?
ಕಾಡಿಗಿಚ್ಚು ಹ್ಞೂ, ಕಾಡ್ಗಿಚ್ಚು ಎಲ್ಲೋ ಪಕ್ಕ ಐತೆ. ಅದನ್ನು ವಿಡಿಯೋ ಮಾಡಕ್ ಬಂದಾಳೆ.
ಯಾಕಂದರೆ ನಾನು ಸ್ಟಾಪ್ ಮಾಡಿದ್ಮೇಲೆ ತಿರ್ಗಾ ಒಂದ್ಸಲಿ ಹೊಗೆ ಅಂದ್ರಪ್ಪ ಹೊಗೆ ಅಂದ್ಬಿಟ್ಟು ಇವರಿಬ್ರು ಹೊಗೆ ಅನ್ನಿಸ್ಬಿಟ್ರು.
ಹ್ಞೂ, ಹೇಳ್ದೇನೆ ಮನೆ ಕಂಬಿಟ್ಯಾ ರುಕ್ಮಿಣಿ? ಸುಸ್ತಾಯ್ತು ಅಂತ ಹೇಳ್ದೇನೆ ಮನೆ ಕಂಬಿಟ್ಯಾ?
ಎಂಥ ನನ್ನ ಮಕ್ಕಳು ನೋಡಿ, ನಮ್ಮ ಮಕ್ಕಳುಗಳು.
ಇಲ್ಲ ಇಲ್ಲ, ಗಾಳಿ ಬೀಸ್ತಾ ಇದೆ.
ಹಾಂ.
ಇರ್ಬೇಕು ಟವಲು ಕೊಡು.
ಟವಲ್.
ಹೊಗೆ
ನಿದ್ದೆ ಮಾಡ್ತಿದ್ಯಾ?
ಮಲಗ್ಬಿಟ್ಟಿದ್ದೆ.
ಬಂದು
ನೋಡಿ, ಬಿಸಿಲಲ್ಲಿ ಪಾದಯಾತ್ರೆ ಮಾಡ್ತಾರೆ. ಏನೆಲ್ಲ ಸೇವೆಗಳು ಮಾಡ್ತಾರೆ ಮಾದಪ್ಪನಿಗೆ.
ಒಂದಲ್ಲ,
ನಾವು ಒಂದು ಮಾಡಾರೋಲ್ಲ.
ಅಲ್ಲಿ
ಹೋಗಿ ಬರೋಕ್ಕೆ, ಕಾರಲ್ಲಿ ಹೋಗಿ ಬರೋದಕ್ಕೆ ಕಷ್ಟಪಡ್ತೀವಿ ನಾವು. ಛ.
ಸುತ್ತ ಸುತ್ತ ಆಮೇಲೆ ಅದೇನೋ ನಮಸ್ಕಾರ ಹಚ್ಚಿ ಹಾಕ್ತಾರೆ, ಆಮೇಲೆ ಜವಳು ಸೇವೆ ಮಾಡ್ತಾರೆ, ಆಮೇಲೆ ಕಸ ಗುಡಿಸ್ತಾರೆ, ಆಮೇಲೆ ಕಸ ಹೊಡಿತಾರೆ, ಸರ್ಗೆಲಿ ಕಸ ಹೊಡಿತಾರೆ ಸರ್ಗೆಲಿ.
ಹಾಂ ಹಾಂ ಉರುಳು ಸೇವೆನೂ ಮಾಡ್ತಾರೆ, ಹೌದು ನಿಜ. ಹಾಂ ಹಾಂ ಹೌದು.
ಆಮೇಲೆ ಎಳ್ಳು ಎರ್ಚುತ್ತಾರೆ, ಕಾಳುಗಳು ಎರ್ಚುತ್ತಾರೆ. ಆಮೇಲೆ
ಹ್ಞೂ
ಒಂದಲ್ಲ ಅವನ ನನ್ನ ಅಪ್ಪನ ಸೇವೆ ಇರೋದು, ಒಂದು ಥರ ಅಲ್ಲ.
ಹ್ಞೂ ಹೌದು
ನಾವು ಒಂದ್ಸಲ ಇಲ್ಲೇ
ಹೌದು ಅಲ್ವಾ? ನೋಡಿ, ಎಲ್ಲ ಊಟ ಮಾಡ್ತಾ ಇದ್ದಾರೆ ಪಾಪ.
ನೀನು ನನಗೆ
ದಣದು ಆಯಾಸ ಆಗಿ ಅಯ್ಯೋ ಅಯ್ಯೋ ಅಯ್ಯೋ.
ಎಳ್ಕೊ ಹೋಯ್ತಾರೆ.
ನೋಡಿ ಈ ಉರಿ ಬಿಸಿಲಲ್ಲಿ.
ಸತ್ಯಕಾಲ ಸೇತುವೆ.
ಓ ಹೌದು, ಇದು ಹಳೆ ಸತ್ಯಗಾಲ ಸೇತುವೆ, ಇದು ಹೊಸದು. ಆ ಹಂಗೇಳು, ಅರ್ಥ ಆಯ್ತು ಈಗ.
ಇದು ಎರಡು ಡಬ್ಬಲ್ ಹೋಗೋದು, ಅದು ಸಿಂಗಲ್ಲು, ಡಬ್ಬಲ್ ಹೋಗೋದು.
ಆ ಇದು ಹಳೇದು ಸತ್ಯಗಾಲ ಸೇತುವೆ. ಆ ಆ ಕರೆಕ್ಟ್. ಅಬ್ಬ, ಎಷ್ಟು ಕುಲುಕ್ತಾ ಇದೆ ಪ್ರವೀಣ.
ಹಾ.
ಹೊಸ ಸತ್ಯಗಾಲ ಸೇತುವೆ ಇದು. ಹ್ಮ್ ನೋಡಿ ಇಲ್ಲ.
ಆಡು ಆಡು ಆಡು.
ವಾ.